ವೀಕ್ಷಕರೇ, ಪ್ರೆಷರ್ ವಾಷರ್ ಅಂದ ತಕ್ಷಣ ನಿಮ್ಗೆ ಮನ್ಸ್ ಕಾನ್ಸೆಪ್ಟ್ ಬರೋದು ಕಾರ್ ತೊಳೆಯೋ ಮಿಷಿನ್ ಅಂತ ಬಿಟ್ಟು. ಇಲ್ಲ ವೀಕ್ಷಕರೇ, ತಪ್ಪೋದು. ನಿಮ್ಮ ಅರ್ಥಕ್ಕೆ ನಾನು ಹೇಳ್ತೀನಿ, ಮಲ್ಟಿಪಲ್ ಪ್ರೆಷರ್ ವಾಷರ್ ಅಂತ. ಪ್ರೆಷರ್ ವಾಷರ್ ಅಂದ್ರೆ ನೀವು ಗಾಡಿ ತೊಳಿಬೋದು, ಮನೆ ತೊಳಿಬೋದು, ಕ್ಲೀನ್ ಮಾಡಕ್ಕೆ ಎಲ್ಲಾ ಪರ್ಪಸ್ಗೆ. 25 ಮಾಡಲ್ ಡೊಮೆಸ್ಟಿಕಲ್ ಇದೆ, ಕಮರ್ಷಿಯಲ್ ಎಲ್ಲ ಆಲ್ಮೋಸ್ಟ್ 20 ಮಾಡಲ್ ಮೇಲೆ ಇದೆ. 4000 ಇರೋ ಪ್ರಾಡಕ್ಟ್ ಬರೀ ಈ ಸತಿ ಬರೀ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸ್ಕ್ರೀನ್ ಶಾಟ್ ತೋರಿಸಿ ಕೇವಲ 3499 ರೂಪಾಯಿ ತಗೊಂಡೋಗಿ ವೀಕ್ಷಕರೇ. 4000 ಪ್ಲಸ್ 4,500 8,500 ಆಗುತ್ತೆ. ಆದ್ರೆ ಈ ಎರಡು ಕಾಂಬೋ ತಗೊಂಡ್ರೆ ಕೇವಲ 7000. ಹೌದು ವೀಕ್ಷಕರೇ, ಕೇವಲ 7799 ರೂಪಾಯಿ ಕಂಪ್ಲೀಟ್ ಪ್ಯಾಕೇಜ್ ಸಿಗ್ತಿದೆ.
ಸೊ ಇದನ್ನ ಅಪ್ಲೈ ಮಾಡಿದ್ಮೇಲೆ ನೀವು ಉಜ್ಜೋದು ಅವಶ್ಯಕತೆ ಏನೂ ಇರಲ್ಲ. ಏನಕ್ಕೆ ಅಂದ್ರೆ ಇದು ಒಂದು ಕಂಪ್ಲೀಟ್ ಒಂದು pH ವ್ಯಾಲ್ಯೂನ ಮೇಂಟೈನ್ ಮಾಡ್ಕೊಂಡು ಕೆಮಿಕಲ್ ಅಲ್ಲಿ ಯೂಸ್ ಆಗಿರೋದು. ಆಫ್ಟರ್ ವಾಶ್ ಇದ್ರೆ ನಿಮಗೆ ಕಂಪ್ಲೀಟ್ ಆಗಿ ಒಂದು ಸ್ಮೂತ್, ನಿಮಗೆ ಒಂದು ಕ್ಲೀನ್ ಆಗಿ ಒಂದು ಶೈನಿಂಗ್ ಕೂಡ ಬರುತ್ತೆ. ಸೊ ಜಸ್ಟ್ ಅಪ್ಲೈ ಮಾಡಿ, ಇದು ಒಂದೇ ಕಾರಲ್ಲಿ ನಿಮಗೆ ವಿತ್ ಇನ್ ಒಂದು 5 ಮಿನಿಟ್ಸ್ ಅಲ್ಲಿ ಈ ತರ ಎರಡು ಕಾರ್ನ ನೀವು ಆರಾಮಾಗಿ ವಾಶ್ ಮಾಡ್ಕೋಬಹುದು. ಸೊ ಇದೆಲ್ಲ ಆದ್ಮೇಲೆ ನಿಮಗೆ ಕಂಪ್ಲೀಟ್ ಪ್ಯಾಕೇಜಸ್, ನೀವು ಯಾವ್ದಾದ್ರು ಮಷೀನನ್ನ ಪರ್ಚೇಸ್ ಮಾಡಿ ನೀವು ಬೇರೆ ಏನು ಪರ್ಚೇಸ್ ಮಾಡೋದು ಅವಶ್ಯಕತೆ ಇರಲ್ಲ. ಪೈಪ್ಸ್, ಫೋಮ್ ಗನ್ಸ್, ಲಿಕ್ವಿಡ್ಸ್, ಅದರದ್ದು ಆಕ್ಸೆಸರೀಸ್, ಕಾಂಪ್ಲಿಮೆಂಟ್ರೀಸ್ ಏನಿರಲಿ ಕಂಪ್ಲೀಟ್ ಇನ್ the box ಬಂದ್ಬಿಡುತ್ತೆ. ನಿಮಗೆ ಲೈಫ್ ಟೈಮ್ ವಾರಂಟಿ ಅಂತ ಇದೆ, 1 ಇಯರ್ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೂಡ ಇದೆ.
ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಆ ಎಲ್ಲ ಸುದ್ದಿ ಮನೆ ವ್ಯೂವರ್ಸ್ಗೆ ಒನ್ ಆಫ್ the best ಅಂತ ಹೇಳ್ತೀನಿ ವೀಕ್ಷಕರೇ. ಆ ಮಳೆಗಾಲ ಬರೋ ಸ್ಟಾರ್ಟ್ ಆಗಿದೆ, ನೀವು ನೋಡ್ತಿರ್ಬೋದು. ಹಿಂದೆ ಅಂತೂ ತುಂಬಾ ನಿಮ್ಗೆ ಪ್ರೆಷರ್ ವಾಷರ್ಸ್ ಕಾಣಿಸ್ತಾ ಇದೆ ವೀಕ್ಷಕರೇ. ಪ್ರೆಷರ್ ವಾಷರ್ ಅಂದ ತಕ್ಷಣ ನಿಮ್ಗೆ ಮನ್ಸ್ ಕಾನ್ಸೆಪ್ಟ್ ಬರೋದು ಕಾರ್ ತೊಳೆಯೋ ಮಿಷಿನ್ ಅಂತ ಬಿಟ್ಟು. ಇಲ್ಲ ವೀಕ್ಷಕರೇ, ತಪ್ಪೋದು. ನಿಮ್ಮ ಅರ್ಥಕ್ಕೆ ನಾನು ಹೇಳ್ತೀನಿ, ಮಲ್ಟಿಪಲ್ ಪ್ರೆಷರ್ ವಾಷರ್ ಅಂತ. ಪ್ರೆಷರ್ ವಾಷರ್ ಅಂದ್ರೆ ನೀವು ಗಾಡಿ ತೊಳಿಬೋದು, ಮನೆ ತೊಳಿಬೋದು, ಕ್ಲೀನ್ ಮಾಡಕ್ಕೆ ಎಲ್ಲಾ ಪರ್ಪಸ್ಗೆ, ಆಲ್ಮೋಸ್ಟ್ ಸ್ಪ್ರೇಯಿಂಗ್ ಅಗ್ರಿಕಲ್ಚರ್ಗೂ ಯೂಸ್ ಆಗುತ್ತೆ ವೀಕ್ಷಕರೇ. ನನ್ನ ಹತ್ರ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದಲ್ಲ ಎರಡಲ್ಲ, ಆಲ್ಮೋಸ್ಟ್ 25 ಮಾಡಲ್ ಡೊಮೆಸ್ಟಿಕಲ್ ಇದೆ, ಕಮರ್ಷಿಯಲ್ ಎಲ್ಲ ಆಲ್ಮೋಸ್ಟ್ 20 ಮಾಡಲ್ ಮೇಲೆ ಇದೆ. ಹೌದು ವಿಷಯ, ಕೊನೆವರೆಗೆ ನೋಡಿ, ಒಂದ್ ಒಳ್ಳೆಯ ಬಂಪರ್ ಆಫರ್ ಕೊಡ್ತಾ ಇದ್ದೀನಿ. ಅದು ಕಾಂಬೋ ಆಫರ್ ಕೊಡ್ತೀನಿ, ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ, ಮತ್ತೆ ಕಾಂಪ್ಲಿಮೆಂಟರಿ ಕೊಡ್ತಾನೆ. ಹೌದು ವೀಕ್ಷಕರೇ, ಈ ಸತಿ ಹೇಳ್ತಾ ಇದ್ದೀನಿ, ಸುದ್ದಿ ಮನೆ ವ್ಯೂವರ್ಸ್ ಯಾರು ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ ನಮ್ಗೆ ಚಾನಲ್ ಕೊಡ್ತಾರೆ, ಅವ್ರಿಗೆ ನಮ್ ಕಡೆಯಿಂದ ಒಂದು ಫೋಮ್ can worth 500 rupees plus ಒಂದು liquid 1000 rupees complete free of cost ಅಲ್ಲಿ ಕೊಡ್ತಾ ಇದೀವಿ ವೀಕ್ಷಕರೇ. ಅದಕ್ಕೆ ವಿಡಿಯೋನ ಕೊನೆವರೆಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ ಅಂತ ಸ್ಟಾರ್ಟ್ ಮಾಡ್ತೀನಿ ವೀಕ್ಷಕರೇ. ಎಂ ಸ್ಕೋರ್ ಕಾರ್ಪೊರೇಷನ್ ಆಗ ನೋಡಿರ್ಬೋದು ನೀವು, ಸುದ್ದಿ ಮನೆ ವ್ಯೂವರ್ಸ್ ಎಲ್ಲಾದು ಆಲ್ಮೋಸ್ಟ್ ನಮ್ದು ಕೂಲರ್ ನೋಡಿದೀರಾ, ಪ್ರೆಷರ್ ವಾಷರ್ ನೋಡಿದೀರಾ. ಇನ್ನ ಆಲ್ಮೋಸ್ಟ್ ನಾವು ಪ್ರೆಸೆಂಟ್ ಬಂದ್ಬಿಟ್ಟು ಹೋಮ್ ಅಪ್ಲಯನ್ಸ್ ಅಲ್ಲಿ ಇದೀವಿ, ಅಗ್ರಿಕಲ್ಚರ್ ಟೂಲ್ಸ್ ಅಲ್ಲಿ ಇದೀವಿ, ಮತ್ತೆ ಬಂದ್ಬಿಟ್ಟು ಪವರ್ ಟೂಲ್ಸ್ ಅಲ್ಲಿ ಎಂಟೈರ್ ಬಾಸ್ಕೆಟ್ ಅಲ್ಲಿ ಇದೀವಿ ವೀಕ್ಷಕರೇ. ಸೊ ಫೈನಲಿ ಎಂ ಸ್ಕೋರ್ ಕಾರ್ಪೊರೇಷನ್ ಆಗ 12ರಿಂದ 13 ವರ್ಷ ಕಂಪ್ನಿ ಮಾರ್ಕೆಟ್ ಅಲ್ಲಿ ಇದೆ. ಬಟ್ ಆನ್ಲೈನ್ ವ್ಯೂವರ್ಸ್ಗೆ ಆಲ್ಮೋಸ್ಟ್ 4 to 5 years ಇಂದ ನಾವು ಮಾರ್ಕೆಟ್ ಅಲ್ಲಿ ಕಾಣಿಸ್ತಾ ಇದೀವಿ ವೀಕ್ಷಕರೇ. ಲಾಸ್ಟ್ ಆಲ್ಮೋಸ್ಟ್ 2ರಿಂದ 3 ಮಿಲಿಯನ್ ವ್ಯೂಸ್ ಹೋಗಿತ್ತು. ಇದು ಅಷ್ಟೇ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡೋರ್ಗೆ, ಹೌದು ವಿಷಯ, ಶೇರ್ ಮಾಡಿ. ಕಂಪ್ಲೀಟ್ ನೆಕ್ಸ್ಟ್ ಪ್ರಾಡಕ್ಟ್ ತೊಗೊಂಡಾಗ ನಮ್ಮ ಕಡೆಯಿಂದ ಆಲ್ಮೋಸ್ಟ್ ವರ್ತ್ ಆಫ್ 1,500 ಕಂಪ್ಲೀಟ್ ನಿಮಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಸಿಗ್ತಿದೆ ವೀಕ್ಷಕರೇ. ಸೊ ಅದ್ರ ಬಗ್ಗೆ ಎಂಡಪ್ ಆಗಿ ಮಾತಾಡೋ ಮುಂಚೆ ಎಂ ಸ್ಕೋರ್ ಕಾರ್ಪೊರೇಷನ್ ಯಾವತ್ತು ಒಂದು ರೆವಲ್ಯೂಷನ್ ಮಾಡ್ತಿದೆ. ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ, service centre all over India ಇದೆ. ಮತ್ತೆ ನೀವು ಫ್ರಾಂಚೈಸಿಸ್ ಬೇಕಂದ್ರೆ ಕೊಡ್ತೀವಿ ನಾವು. ನಮ್ಮ ಓನ್ ಫ್ರಾಂಚೈಸಿ ಆಲ್ ಓವರ್ Karnataka ದಲ್ಲಿ 55 ಮೇಲೇನು ಫ್ರಾಂಚೈಸ್ ಅವೈಲೇಬಲ್ ಇದೆ. ನೀವು ಎಲ್ಲಿ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೆಳಗಡೆ ಹೋಗ್ತೀರಾ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಬಿಟ್ಟು, ಲೈಕ್ ಮಾಡಿ ಅಂತ ಈ ವಿಡಿಯೋನ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಕೊನೆವರೆಗೂ ನೋಡಿ, ನಮ್ಮ ಹತ್ರ ಪ್ರಾಡಕ್ಟ್ ಡೀಟೇಲ್ಸ್ ಕೊಡ್ತಾ ಇದ್ದೀವಿ. ಮತ್ತೆ ನಿಮ್ಗೆ ಆಲ್ಮೋಸ್ಟ್ ಕಂಪ್ಲೀಟ್ ಪ್ಯಾಟರ್ನ್ ಒಂದು ಡೆಮೋ ಸಿಗುತ್ತೆ. ಮತ್ತೆ ಹೇಗೆ ಪರ್ಚೇಸ್ ಮಾಡ್ಬೋದು, ಏನ್ EMI options ಇದೆ, ಎಕ್ಸ್ಚೇಂಜ್ ಆಫರ್ ಏನಿದೆ, ಅದೆಲ್ಲ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಅದಕ್ಕೋಸ್ಕರ ಸ್ಟೇ ಟ್ಯೂನ್ ಆಗಿ ಸುದ್ದಿ ವೀಕ್ಷಕರಿಗೆ one of the best combo offer ಜೊತೆ ಒಂದು ಒಳ್ಳೆ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ವಾರಂಟಿ ಕೊಡ್ತೀನಿ. ಬನ್ನಿ ವೀಕ್ಷಕರೇ. ಹೌದು ವೀಕ್ಷಕರೇ, ನೀವು ಕಂಪ್ಲೀಟ್ ಮಾಹಿತಿ ಬಂದ್ಬಿಟ್ಟು ಒಂದಲ್ಲ ಎರಡಲ್ಲ ಆಲ್ಮೋಸ್ಟ್ 25 ಡೊಮೆಸ್ಟಿಕ್ ಮಾಡೆಲ್ ನ ಪ್ರಾಡಕ್ಟ್ ನ ತೋರಿಸ್ತಾ ಇದೀವಿ. ನಿಮ್ಗೆ ಎಂಟೈರ್ ಬಾಸ್ಕೆಟ್ ಕೊಡಿಸಿರೋದು 130 ಬಾರ್ ಇಂದ ಆಲ್ಮೋಸ್ಟ್ 250 ಬಾರ್ ವರೆಗೂ ನಮ್ಮ ಹತ್ರ ಡೊಮೆಸ್ಟಿಕ್ ಮಾಡಲ್ ಸಿಗುತ್ತೆ, ಸೆಮಿ ಕಮರ್ಷಿಯಲ್ ಮಾಡಲ್ ಸಿಗುತ್ತೆ. ಹೌದು ವೀಕ್ಷಕರೇ, ಸೈಕಲ್ ಶಾಪ್ ಇರ್ಬೋದು, ಇಲ್ಲ ಅಂತಂದ್ರೆ ಒಂದು ಟೂ ವೀಲರ್ ಶಾಪ್ ಇರ್ಬೋದು, ಇಲ್ಲಾಂದ್ರೆ ಒಂದು ಕಾರ್ ಶಾಪ್ ಇರ್ಬೋದು, ಇಲ್ಲಾಂದ್ರೆ ನಿಮ್ಗೆ ಓನ್ ಪರ್ಪಸ್ ಒಂದು ಡೀಟೇಲಿಂಗ್, ಮೊಬೈಲ್ ಡೀಟೇಲಿಂಗ್ ಮಾಡೋರೆ ಎಲ್ಲರಿಗೂ ಕಂಪ್ಲೀಟ್ ಸೊಲ್ಯೂಷನ್ ಸಿಗುತ್ತೆ. ತಿಂಗಳಿಗೆ ಲಕ್ಷಾನ್ಗಟ್ಟಲೆ ದುಡ್ಡು ಆಫರ್ ಸಿಗ್ತಿದೆ, ಒಂದು ಚಾನ್ಸ್ ಸಿಗ್ತಿದೆ. ಅದಕ್ಕೆ ಬೇಗ ಬೇಗ ಗ್ರಾಬ್ ಮಾಡಿ. ಕೆಳಗಡೆ ಹೋಗ್ತೀರಿ ನಂಬರ್ನ ಕಾಂಟ್ಯಾಕ್ಟ್ ಮಾಡಿರ್ತೀರಿ. ಮೊದಲು ನೀವು ವ್ಯಾಕ್ಯೂಮ್ ಕ್ಲೀನರ್ ನೋಡಬೇಕು. ನಮ್ಮ ಹತ್ರ ಆಲ್ಮೋಸ್ಟ್ 2 ಲೀಟರ್ಸ್ ಇಂದ ಆಲ್ಮೋಸ್ಟ್ 80 ಲೀಟರ್ ವರೆಗೂ ನಮ್ಮ ಹತ್ರ ಕಮರ್ಷಿಯಲ್ ಮತ್ತೆ ಡೊಮೆಸ್ಟಿಕ್ ವ್ಯಾಕ್ಯೂಮ್ ಕ್ಲೀನರ್ ಸಿಗುತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ನಮ್ಮ ಹತ್ರ ಬಂದ್ಬಿಟ್ಟು ನಮ್ಮ ಹತ್ರ ಡೊಮೆಸ್ಟಿಕ್ ಇದೆ 130 ಬಾರ್ ಇಂದ ಆಲ್ಮೋಸ್ಟ್ ನಿಮ್ಗೆ ಎಂಟೈರ್ ಮಾಡೆಲ್ ಕಳಿಸಿದೆ. ಅದಕ್ಕೆ ಪ್ರತಿ ಪ್ರಾಡಕ್ಟ್ ಬಗ್ಗೆ ಇಂಡೆಪ್ತ್ ಆಗಿ ಹೇಳ್ತಾನೆ ನಾನು. ಅದ್ರ ಮುಂಚೆ ಸ್ಟೇ ಟ್ಯೂನ್ ಆಗಿರಿ. ಫಸ್ಟ್ ಒಂದು ವ್ಯಾಕ್ಯೂಮ್ ಕ್ಲೀನರ್ ಬಗ್ಗೆ ಹೇಳ್ತೀನಿ. ಹೌದು ವೀಕ್ಷಕರೇ, ನಮ್ಮ ಹತ್ರ ಒಂದು vacuum cleaner, entire vacuum cleaner ನಿಮ್ಗೆ ಸೆಟ್ ಬರುತ್ತೆ. ಟೋಟಲ್ ಎಂಟೈರ್ ಬ್ರಷಸ್, ಇದ್ರದ್ದು ಫುಲ್ ಆಕ್ಸೆಸರೀಸ್ ಕಿಟ್ ಇದ್ರೆ ಬನ್ನಿ ಮೋಪಿಂಗ್ ಬರುತ್ತೆ. ನೀವು ಫಾರ್ ಎಕ್ಸಾಂಪಲ್ ನಿಮ್ಮ ಮನೆಗೆ ಬಂದ್ಬಿಟ್ಟು ನೀವು ಕಸ ತೊಳಿ, ಕಸ ಗುಡಿಸ್ಬೇಕು, ಇಲ್ಲಾಂದ್ರೆ ವೆಟ್ ಅಂಡ್ ಡ್ರೈ, ಹಸಿ ಕಸ ಇಲ್ಲಿ, ಒಂದು ಒಣಗೋಗಿರೋ ಕಸ ಇಲ್ಲಿ, ಅದ್ ಎತ್ತಕ್ಕೆ, ನೆಲ ಸಾರ್ಸಕ್ಕೆ ಎಲ್ಲದಕ್ಕೂ ಒಂದು ಕಂಪ್ಲೀಟ್ ಸೊಲ್ಯೂಷನ್. ಮಾರ್ಕೆಟ್ ಅಲ್ಲಿ ಹೋಗೋದ್ರೆ 8,500, 9,000 ಇದೆ. ಆದ್ರೆ 100% ನಮ್ಮ ಹತ್ರ ಕೇವಲ, ಹೌದು ವೀಕ್ಷಕರೇ, ನಮ್ಮ ಹತ್ರ ಕೇವಲ ಒಂದು ವರ್ಷ ರಿಪ್ಲೇಸ್ಮೆಂಟ್ ಕೇವಲ 3,499 ರೂಪಾಯಿ ಮಾತ್ರ. ಹೌದು ವೀಕ್ಷಕರೇ, ಬರೇ ಸುದ್ದಿ ಮನೆ ವ್ಯೂವರ್ಸ್ಗೆ ಮಾತ್ರ ಇದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 4,000 ಇರೋ ಪ್ರಾಡಕ್ಟ್ ಬರೀ ಈ ಸತಿ ಬರೀ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸ್ಕ್ರೀನ್ ಶಾಟ್ ತೋರಿಸಿ ಕೇವಲ 3,499 ರೂಪಾಯಿ ತಗೊಂಡೋಗಿ ವೀಕ್ಷಕರೇ. ನಮ್ಮ ಕಡೆಯಿಂದ ಒಂದು ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಸಿಗುತ್ತೆ, ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಸಿಗುತ್ತೆ ವೀಕ್ಷಕರೇ. ಅಷ್ಟೇ ಅಲ್ಲ, ಡೊಮೆಸ್ಟಿಕ್ ಮಾಡೆಲ್ ಅಲ್ಲಿ ನಮ್ಮ ಹತ್ರ ವ್ಯಾಕ್ಯೂಮ್ ಕ್ಲೀನರ್ ಆಲ್ಮೋಸ್ಟ್ ತುಂಬಾ ಇದೆ. ಅದ್ರ ಬಗ್ಗೆ ಇಂಡೆಪ್ತ್ ಆಗಿ ಕೊಡ್ತೀನಿ. ಸ್ಟೇ ಟ್ಯೂನ್, ವಿಡಿಯೋ ಕೊನೆವರೆಗೂ ನೋಡಿ, ಅವಾಗಲೇ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. Next complete 130 bar pressure washer ಇದೆ. ಹೌದು ವೀಕ್ಷಕರೇ, ಪ್ರೆಷರ್ ವಾಷರ್ ಅಂದ ತಕ್ಷಣ ನಿಮಗೆ ಮಾರ್ಕೆಟ್ ಅಲ್ಲಿ ಗೊತ್ತಾಗ್ಬೋದು ಬರೇ ಗಾಡಿ ತೊಳೆಯೋದು ಇಲ್ಲ ವೀಕ್ಷಕರೇ. ಫಾರ್ ಎಕ್ಸಾಂಪಲ್ ಕೂರ್ಗು ಡಿಸ್ಟಿಕ್ ಅವರಿದ್ದಾರೆ, ಇಲ್ಲ ನಮ್ಮ ಮಳೆಗಾಲದಲ್ಲಿ ಇವಾಗ ಬಂದ್ಬಿಟ್ಟು ನೀವು ನೆಲ ಸಾರಿಸ್ಬೇಕು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಗೆ ಕ್ಲೀನಿಂಗ್ ಬೇಕು, ನಿಮ್ಮ ಹತ್ರ ದೊಣ ಕೊಠಡಿ ಇದೆ, ಮತ್ತೆ ಆಲ್ಮೋಸ್ಟ್ ಕೊಠಡಿ ಇದೆ, ಒಂದು ವರಂಡ ಇದೆ, ಒಂದು ಕ್ಲೀನಿಂಗ್ ಇದೆ, ಪಾಚಿ ಕಟ್ಕೊಂಡಿದೆ ವಾಲ್ ಮೇಲೆ, ಎಲ್ಲದಕ್ಕೂ ಕಂಪ್ಲೀಟ್ ಕ್ಲೀನ್ ಸೊಲ್ಯೂಷನ್ ಅಂತ ಹೇಳ್ತೀನಿ. ಅದಕ್ಕೆ ಡೆಮೋ ಪಾರ್ಟ್ ಕೊನೆವರೆಗೂ ನೋಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡ್ಕೊಂಬಿಡಿ ಯಾವ ಪಾರ್ಟ್ನು. ಅದಕ್ಕೆ ವಿಡಿಯೋ ಲೆಂತ್ ಆಗ್ಬೇಡ್ದು ಅಂತ ನಾವು ಸ್ವಲ್ಪ ಬೇಗ ಇಂಡೆಪ್ತ್ ಕೊಡ್ತೀನಿ. ನಿಮ್ಗೆ ಎಕ್ಸ್ಟ್ರಾ ಮಾಹಿತಿ ಬೇಕಂದ್ರೆ ನಮ್ದೇ ಒಂದು ವೆಬ್ಸೈಟ್ ಇದೆ, ನಮ್ದೇ ಚಾನಲ್ಸ್ ಇದೆ, aimscorecorporation.com ಅಂತ. ಅಲ್ಲೂ ಬೇಕಾದ್ರೆ ನೀವು ಅಪ್ಡೇಟ್ ಮಾಡ್ಬೋದು ವೀಕ್ಷಕರೇ. ಸೊ ಅದ್ರ ಮುಂಚೆ 130 ಬಾರ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು 130 bar almost 1.6 HP motor ಬರುತ್ತೆ. 1.5 HP motor. Market ಅಲ್ಲಿ 1.5 HP motor ತಗೊಂಡ್ರೆ 4,000 ರಿಂದ 5,000 ಐತೆ. ಆದ್ರೆ ಕಂಪ್ಲೀಟ್ ಪ್ಯಾಕೇಜ್ ಒಂದು ಬೆಸ್ಟ್ ರೇಟ್ ಕೊಡ್ತಾ ಇದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ ಮನೆ ವ್ಯೂವರ್ಸ್ಗಂತೂ ಈ ಸತಿ ಒಂದು ಧಮಾಕ ಕಾಂಬೋ ಆಫರ್ ಕೊಡ್ತಾ ಇದೀನಿ. ಕೇವಲ ಹೌದು ವೀಕ್ಷಕರೇ, ಮಾರ್ಕೆಟ್ ಅಲ್ಲಿ 8,500, 10,000 ಮಿಷಿನ್ ಮಾಡೋದು ನಮ್ಮ ಹತ್ರ ಕೇವಲ, ಹೌದು ವೀಕ್ಷಕರೇ, ನಿಮ್ಮ ವೀಕ್ಷಕರಿಗೆ ಮಾತ್ರ, ಸುದ್ದಿ ಮೇಲೆ ವ್ಯೂವರ್ಸ್ಗೆ ಮಾತ್ರ ಇದು ಆಫರ್ ಕೇವಲ 4,490 ರೂಪಾಯಿ. ಹೌದು ವೀಕ್ಷಕರೇ, ಮರಿಬೇಡಿ, 4,490 ರೂಪಾಯಿಗೆ ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಐತೆ. ನಿಮ್ಗೆ 180 bar, 130 bar pressure plus almost 1.6 HP motor ಜೊತೆ, ಪ್ಲಸ್ ಒಂದು ಗನ್ನು, ಒಂದು ಹೌಸ್ ಪೈಪು, ಮತ್ತೆ ಒಂದು ಆಲ್ಮೋಸ್ಟ್ ಸ್ಟೀಲ್ ಹೈಡ್ರಾಲಿಕ್ ಸ್ಟೀಲ್ ಇಂದು 6 ಮೀಟರ್ದು ನಿಮಗೆ ಟೋಟಲಿ 18 ಫೀಟ್ ಇಂದು ಸ್ಟೀಲ್ ಹೈಡ್ರೇಟ್ ಪೈಪು, ಮತ್ತೆ ಒಂದು ಫಿಲ್ಟರು, ಒಂದು ನಾಬ್, ಪ್ಲಸ್ ಒಂದು ಫುಟ್ಬಾಲ್, ಟೋಟಲ್ ಎಂಟೈರ್ ಬಾಸ್ಕೆಟ್. ಹೌದು, ಇನ್ನೊಂದ್ಸತಿ ಹೇಳ್ತಿದ್ದೆ, ಲೈಕ್ ಮಾಡಿ, ಶೇರ್ ಮಾಡಿ. ಸುದ್ದಿ ವ್ಯೂವರ್ಸ್ಗಂತೂ ಒಂದು ಧಮಾಕ ಕಾಂಬೋ ಆಫರ್. ಲೈಕ್ ಮಾಡಿ, ಶೇರ್ ಮಾಡಿಬಿಟ್ಟು ಒಂದು ಸ್ಕ್ರೀನ್ ಶಾಟ್ ತೋರಿಸಿದ ತಕ್ಷಣ ಕಂಪ್ಲೀಟ್ 500 ರೂಪಾಯಿ ಫೋಮ್ can plus 1,000 liquid, total entire basket ಕೇವಲ 4,499 ರೂಪಾಯಿ ಮಾತ್ರ. ಒಂದು ವರ್ಷ ರಿಪ್ಲೇಸ್ಮೆಂಟ್ ಜೊತೆ, ಲೈಫ್ ಟೈಮ್ ವಾರಂಟಿ ಜೊತೆ. ವೀಕ್ಷಕರೇ, ನೋಡಿ ವೀಕ್ಷಕರೇ, ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟು ತುಂಬಾ ಜನ ಗಿಮಿಕ್ ಮಾಡ್ತಾರೆ, 6,000, 7,000 ಮಾರ್ತಾ ಇದ್ದಾರೆ. ಆದ್ರೆ ನಮ್ಮ ಹತ್ರ one of the best product ಸಿಗುತ್ತೆ. ಅದು ಕೇವಲ 4,490, 4,500 ಒಳಗಡೆ ಕಂಪ್ಲೀಟ್ ಲಿಕ್ವಿಡ್ ಫಾರ್ಮ್ ಎಲ್ಲ ಸಿಗುತ್ತೆ. ಹೌದು, ನೀವು ಸ್ಕ್ರೀನ್ ಶಾಟ್ ತೋರ್ಸೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ನಮ್ಮ ಸುದ್ದಿ ಮನೆ ಚಾನಲ್ನ. ನಮ್ದು ಎಮ್ಸ್ಕೋ ಚಾನಲ್ ಇದೆ, ಅದು ಸಬ್ಸ್ಕ್ರೈಬ್ ಮಾಡಿ, ಕಂಪ್ಲೀಟ್ ಆಫರ್ ತಗೊಳ್ಳಿ. ಅಷ್ಟೇ ಅಲ್ಲ, ಕಾಂಬೋ ಆಫರ್ ಸಿಗುತ್ತೆ. ಪ್ರೆಸೆಂಟ್ ಈ ಮಿಷಿನ್ ತಗೊಂಡ್ರೆ ನಿಮ್ಗೆ, ಈ ಮಿಷಿನ್ ತಗೊಂಡ್ರೆ 4,000 ಪ್ಲಸ್ 4,500, 8,500 ಆಗುತ್ತೆ. ಆದ್ರೆ ಈ ಎರಡು ಕಾಂಬೋ ತಗೊಂಡ್ರೆ ಕೇವಲ 7,000. ಹೌದು ವಿಷಯ, ಕೇವಲ 7,799 ರೂಪಾಯಿ ಕಂಪ್ಲೀಟ್ ಪ್ಯಾಕೇಜ್ ಸಿಗ್ತಿದೆ. ಅದಕ್ಕೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ವಿಡಿಯೋ ಅಲ್ಲಿ ತುಂಬಾ ಹೇಳಕ್ಕಾಗಲ್ಲ. ಕೆಳಗಡೆ ಹೋಗ್ತಿರೋ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಒಂದ್ ಮಾಡಲ್ ಆಯ್ತು. ನಮ್ಮ ಹತ್ರ ಒಂದಲ್ಲ ಎರಡಲ್ಲ, ನಾವು ಆಲ್ಮೋಸ್ಟ್ ಮ್ಯಾನುಫ್ಯಾಕ್ಚರ್ಸ್. Karnataka ದಲ್ಲಿ ಮತ್ತೆ ಭಾರತದಲ್ಲಿ ನಮ್ಮ ಪ್ರಾಡಕ್ಟ್ ಆಲ್ ಓವರ್ ಇಂಡಿಯಾ ಮತ್ತೆ ಆಲ್ ಓವರ್ ಅಬ್ರಾಡ್ ಅಲ್ಲೂ ಇದೆ. ಅದಕ್ಕೋಸ್ಕರ ಬೇರೆ ಹತ್ರ ಎರಡು ಮೂರು ಮಾಡ್ಲಿಕ್ಕೆ ಮಾಡೋಣ ನಾವು. ನಮ್ಮ ಹತ್ರ ನಿಮಗೆ ಕಾಣಿಸಿರ್ಬೋದು, ಆಲ್ಮೋಸ್ಟ್ 25 ಡೊಮೆಸ್ಟಿಕ್ ಮಾಡಲು, ಕಮರ್ಷಿಯಲ್ ಮಾಡಲು ಸಿಗುತ್ತೆ. ಇದು 130 ಬಾರು, ಇದು 130 bar, 1.8 HP motor. ಇದು ಅಷ್ಟೇ ಆಲ್ಮೋಸ್ಟ್ ಸರ್. ಇದರಲ್ಲಿ ಮೋಟ್ರ್ ಇದೆ, ಇದು ಮೀಟರ್ ಇದೆ, ಇದ್ರಲ್ಲಿ ಮೀಟರ್ ಇಲ್ಲ, ಇದರಲ್ಲಿ ಮೀಟರ್ ಸಿಗುತ್ತೆ. ನಮ್ಮ ಹತ್ರ ಇಂಥದ್ದೇ ಒಂದೊಂದಲ್ಲಿ ಹತ್ತತ್ತು ಮಾಡಲ್ ಇದೆ. ಸೊ ಇಷ್ಟೇ ಅಲ್ಲ, ಇನ್ನ ಬನ್ನಿ, ಆಲ್ಮೋಸ್ಟ್ 160 bar, 150 bar almost ಬರುತ್ತೆ. ಗೇಜ್ ಅಲ್ಲಿ ಬರುತ್ತೆ ಒಂದು 180 ಬಾರ್ ಬರುತ್ತೆ, ಇನ್ನ 190 ಬಾರ್ ಸಿಗುತ್ತೆ. ಆಲ್ಮೋಸ್ಟ್ ಇನ್ನ ಮುಂದೆ ಬಂದ್ರೆ ನಿಮ್ಗೆ 190 ಬಾರ್ ಪ್ಯೂರ್ಲಿ ಸಿಗುತ್ತೆ, ಅದು ಪ್ರೆಷರ್ ಕಂಟ್ರೋಲ್ ಜೊತೆ. ಮತ್ತೆ one of the best trolley Gaja ಮಾಡಲ್ ಅಂತೀನಿ, one of the best 1600, one of the best ಇದೆ. ಮತ್ತೆ ಎನ್ ಅಂತ ನ್ಯೂ ಮಾಡಲ್ ಇದೆ, ಇದು ಇದೆ ಸರ್. ಇಷ್ಟೆಲ್ಲ ಇನ್ನ ತುಂಬಾ ವಿತರಣೆ ಮಾಡಲ್ ಇದೆ. ನಿಮ್ಗೆ ಹಿಂದೆ ಕಾಣಿಸ್ತಿರ್ಬೋದು, ನಿಮ್ಗೆ ಕಲರ್ಫುಲ್ ಮಾಡಲ್ ಸಿಗ್ತಿದೆ. ಕಲರ್ಫುಲ್ ಇಂದ ಹೇಳ್ಬಿಟ್ಟು ಎಲ್ಲ 130 ಬಾರ್ ಇಂದ ಆಲ್ಮೋಸ್ಟ್ 160 bar, 180 bar, 250 bar ವರೆಗೂ ಸಿಗುತ್ತೆ. ಅದು ಬರೀ ಡೊಮೆಸ್ಟಿಕ್ ಮಾಡಲ್. ಸ್ಟಾರ್ಟಿಂಗ್ ಪ್ರೈಸ್ ಕೇವಲ 4,499 ಇದೆ. ಕೇವಲ 15,500 ಒಳಗಡೆ ನಿಮಗೆ ಡೊಮೆಸ್ಟಿಕ್ ಮಾಡಲ್ ಸಿಗುತ್ತೆ. ಹೌದು ವಿಷಯ, ಲಕ್ಷಾನುಗಟ್ಟಲೆ ದುಡಿಬೇಕು. ಅದಕ್ಕೆ ಏನಂತ ಹೇಳಿದ್ರೆ ನೆಕ್ಸ್ಟ್ ಪ್ರಾಡಕ್ಟ್ ಇನ್ ಡೆಪ್ತ್ ಕೊಡ್ತೀನಿ, ಒಂದು ಕಮರ್ಷಿಯಲ್, ಸೆಮಿ ಕಮರ್ಷಿಯಲ್ ಬಗ್ಗೆ. ಬನ್ನಿ ವೀಕ್ಷಕರೇ. ಹೌದು ವಿಷಯ, ಡೊಮೆಸ್ಟಿಕ್ ಎಂಟೈರ್ ಮಾಡಲು ನೋಡಿ, ಕಮರ್ಷಿಯಲ್ ಮಾಡಲು, ಕಮರ್ಷಿಯಲ್ ಅಷ್ಟೇ ಆಲ್ಮೋಸ್ಟ್ 10 ಮಾಡೆಲ್ ಸಿಗುತ್ತೆ ನಮ್ಮ ಹತ್ರ. ಸೆಮಿ ಕಮರ್ಷಿಯಲ್ ಒಂದು 5 ಮಾಡೆಲ್ ಸಿಗುತ್ತೆ, ಕಮರ್ಷಿಯಲ್ ಒಂದು 10 ಮಾಡೆಲ್ ಸಿಗುತ್ತೆ. ಸೆಮಿ ಕಮರ್ಷಿಯಲ್ ಅಂತ ಹೇಳಿದ್ರೆ ಆಲ್ಮೋಸ್ಟ್ 2-3 ಗಂಟೆ ಓಡುತ್ತೆ. ಸ್ಟಾರ್ಟಿಂಗ್ ಬಂದ್ಬಿಟ್ಟು ಅರ್ಧ ಗಂಟೆಯಿಂದ ಸ್ಟಾರ್ಟ್ ಆಗಿ ನನ್ನ ಹತ್ರ ಡೊಮೆಸ್ಟಿಕ್ ಅಲ್ಲಿ 3-4 ಗಂಟೆನೂ ಓಡುತ್ತೆ. ಸೆಮಿ ಕಮರ್ಷಿಯಲ್ 2 ಗಂಟೆಯಿಂದ ಹಿಡ್ಕೊಂಡು 4 ಗಂಟೆ 5 ಗಂಟೆನೂ ಓಡುತ್ತೆ. ಮತ್ತೆ ಕಮರ್ಷಿಯಲ್ ಹೋದಾಗ 24 ಗಂಟೆ ಓಡೋದು ನಮ್ಮ ಹತ್ರ ಗಜಾ ಮಿಷಿನ್ ಇದೆ. ಸೊ ಫೈನಲ್ ಆಗಿ ಸೆಮಿ ಕಮರ್ಷಿಯಲ್ ಮಾಡಲ್ ಅಂದ ತಕ್ಷಣ ನಿಮ್ಗೆ ತೋರಿಸ್ತೀನಿ ಸರ್. ಇದಂತೂ ಒನ್ ಆಫ್ the best 1190 ಅಂತ ಫ್ಲೋರ್ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ 12 ಮೀಟರ್ ಹೌಸ್ ಪೈಪ್ ಬರುತ್ತೆ. ಅದ್ ಬಿಟ್ಟು ಸೆಮಿ ಕಮರ್ಷಿಯಲ್ ಮಾಡಿ 2ರಿಂದ 3 ಗಂಟೆ ಓಡುತ್ತೆ. ಇದು ಒನ್ ಆಫ್ the best ಇರುತ್ತೆ. 3 HP motor ಮೇಲೆ ಸಿಗುತ್ತೆ. ಇನ್ನ ಒಂದು ಸೆಮಿ ಕಮರ್ಷಿಯಲ್ ಮಾಡಲು 3 HP motor 150 bar pressure ಸಿಗುತ್ತೆ. ಇದೆಲ್ಲ ಸೆಮಿ ಕಮರ್ಷಿಯಲ್ ಮಾಡಲು. ಮತ್ತೆ ಒನ್ ಆಫ್ the best ನಮ್ಮ ಟ್ರಾಲಿ ಮಾಡೋದ್ರಿ. ಇದಂತೂ ಒನ್ ಆಫ್ the best. ಎಲ್ಲಿ ಬೇಕಾದ್ರೂ ಮೊಬೈಲಿಂಗ್ ಅವ್ರಿಗಂತೂ one of the best product. Entire product one of the best ಅಂತ ಇರುತ್ತೆ. ಎಲ್ಲಿ ಬೇಕಾದ್ರೂ ನೀವು ಟ್ರಾಲಿ ಮಾಡೋದು, ಎಲ್ಲಿ ಬೇಕಾದ್ರೂ ಯೂಸ್ ಮಾಡೋದು sir. One of the best product ಇದು ಸರ್. ಅಷ್ಟೇ ಅಂತ ಅಲ್ಲ, 24 ಗಂಟೆ ಲಕ್ಷ ಗಂಟೆ ದುಡಿಬೇಕು. ನಮ್ಮ ಹತ್ರ ಡೀಟೇಲಿಂಗ್ ಇದೆ. ಇಂಡಸ್ಟ್ರಿಲಿ ಯೂಸ್ ಬೇಕು, ಮದ್ವೆ ಚೌಟ್ರಿ ಕ್ಲೀನ್ ಮಾಡಬೇಕು, ಹಾಸ್ಪಿಟಲ್ ಕ್ಲೀನ್ ಮಾಡಬೇಕು, ದನ ಕೊಟ್ಟಡೆ ಕ್ಲೀನ್ ಮಾಡಬೇಕು, ಒಂದು ದೊಡ್ಡ ಶೆಡ್ ಇದೆ ನಮ್ದು, ಒಂದು ಹೌಸಿಂಗ್ ಇದೆ, ಎಲ್ಲದಕ್ಕೂ ಮಲ್ಟಿಪಲ್ ಕನ್ಸ್ಟ್ರಕ್ಷನ್ ಅವ್ರಿಗೆ ಎಲ್ಲರಿಗೂ ಅಷ್ಟೇ ಒಂದು ಮಲ್ಟಿಪಲ್ ಯೂಸ್ಗೋಸ್ಕರ ನಮ್ಮ ಹತ್ರ ಕಮರ್ಷಿಯಲ್ ಮಾಡಿದೆ. ಸ್ಟಾರ್ಟಿಂಗ್ ಪ್ರೈಸ್ ಕೇವಲ 45,000 ಸ್ಟಾರ್ಟ್ ಆಗಿ 65,000 ಒಳಗಡೆ ಸಿಗ್ಬಿಡುತ್ತೆ ವೀಕ್ಷಕರೇ. ಸೊ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಇನ್ನೂ ತುಂಬಾ ಇದೆ. ಬಟ್ ನಮ್ಮ ಸುದ್ದಿ ಮನೆ ವ್ಯೂವರ್ಸ್ಗೆ ಒನ್ ಆಫ್ the best ಒಂದ್ ಬರೀ ನಮ್ ಯಾವ್ದಾದ್ರು ಸೆಮಿ ಕಮರ್ಷಿಯಲ್ ಮಾಡ್ಲು ಕಮರ್ಷಿಯಲ್ ಮಾಡ್ಲು ತಗೊಂಡ್ರೆ ನಮ್ಮ ಕಡೆಯಿಂದ ಕಂಪ್ಲೀಟ್ ಫಾರ್ಮ್ ವರ್ತ್ ಆಫ್ 3,000 ಫಾರ್ಮ್ಗೂ ನಿಮ್ಗೆ ಕಂಪ್ಲೀಟ್ ಬರೀ ಸ್ಕ್ರೀನ್ ಶಾಟ್ ತೋರಿಸಿ ಪ್ಲಸ್ ಲಿಕ್ವಿಡ್ ಟೋಟಲ್ ವರ್ತು. ಹೌದು ವಿಷಯ. ಫೈನಲ್ ಆಗಿ ಈ ಕಂಪ್ಲೀಟ್ 4,000 ವಸ್ತು ನಮ್ಮ ಸುದ್ದಿ ಮನೆ ವ್ಯೂವರ್ಸ್ಗೆ ಮಾತ್ರ. ಕೆಳಗಡೆ ಹೋಗ್ತಾರೆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಆ ನಂಬರ್ಗೆ ನೀವು ಶೇರ್ ಮಾಡಿ, ಸ್ಕ್ರೀನ್ ಶಾಟ್ ಕಳಿಸಿ, ಕಂಪ್ಲೀಟ್ ಫ್ರೀ ಆಗಿ ತಗೊಂಡೋಗಿ ವೀಕ್ಷಕರೇ. ಅಷ್ಟೇ ಅಲ್ಲ, ಈ ಪ್ರಾಡಕ್ಟ್ ಬಗ್ಗೆ ಡೊಮೆಸ್ಟಿಕ್ ನೋಡಿದ್ರಿ, ಸೆಮಿ ಕಮರ್ಷಿಯಲ್ ನೋಡಿದ್ರಿ, ಕಮರ್ಷಿಯಲ್ ನೋಡಿದ್ರಿ. ಅದೇ ಅಲ್ಲ, ಬನ್ನಿ ವೀಕ್ಷಕರೇ, ಸ್ವಲ್ಪ ಹಿಂಗೆ ಫೋಕಸ್ ಮಾಡಿ. ಆಲ್ಮೋಸ್ಟ್ ವ್ಯಾಕ್ಯೂಮ್ ಕ್ಲೀನರ್ ಅದು ಅಷ್ಟೇ 12 ಲೀಟರ್ ಇಂದ 80 ಲೀಟರ್ ಇದೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಒಂದು ಮೋಟರ್ ಇಂದ ಹಿಡ್ಕೊಂಡು ಆಲ್ಮೋಸ್ಟ್ 3 ಮೋಟರ್ ಸಿಗುತ್ತೆ. ಸಕ್ಷನ್ ಪವರ್ ಅಂತೂ ಸೂಪರ್. ವೆಟ್ಟೆಡ್ ಡ್ರೈ, ಬರೀ ಡ್ರೈ ಅಂತ ಅಲ್ಲ, ನೀವು ನೀರಿದ್ರು ಸಿಗಬಹುದು, ನೀವು ಆಲ್ಮೋಸ್ಟ್ ಡ್ರೈ ಇದ್ರೂ ಸಿಗಬಹುದು. ಮತ್ತೆ ಬ್ಲೋವರ್ ಸಿಸ್ಟಮ್ ಸಿಗುತ್ತೆ. ಇದೆಲ್ಲ ಬಂದ್ಬಿಟ್ಟು ಒಂದು ಪ್ರೆಷರ್ ವಾಷರ್ ನಮ್ಮ ಗೇಜಲ್ಲಿ ಸಿಗುತ್ತೆ ವೀಕ್ಷಕರೇ. ನಿಮ್ಗೆ ಆಲ್ಮೋಸ್ಟ್ ಕಾಣಿಸ್ತಿರ್ಬೋದು ಹಿಂದೆನೋ ನಮ್ಮ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಇದೆ. ಹೆಚ್ಚಿನ ಮಾಹಿತಿ ಬೇಕಂದ್ರೆ ಎಮ್ಸ್ಕೋ ಕಾರ್ಪೊರೇಷನ್ ಕಾಂಟ್ಯಾಕ್ಟ್ ಮಾಡಿಲ್ಲ, ಕೆಳಗಡೆ ಕಾಂಟ್ಯಾಕ್ಟ್ ಮಾಡಿ. ಕಂಪ್ಲೀಟ್ ಪ್ರಾಡಕ್ಟ್ ಡೀಟೇಲ್ಸ್ ಅಂತ ನೋಡ್ಬಿಟ್ಟೆ. ನಾನೇನ್ ಹೇಳ್ತೀನಿ ಅಂದ್ರೆ ದಯವಿಟ್ಟು ಬನ್ನಿ, ಟಚ್ ಅಂಡ್ ಫೀಲ್. ಮಾರ್ಕೆಟ್ ಅಲ್ಲಿ ದೊಡ್ಡ ದೊಡ್ಡ ಕಂಪ್ನಿ ತುಂಬಾ ಇದೆ. ಮಾರ್ಕೆಟ್ ಅಲ್ಲಿ ನಿಮ್ಗೆ ಗೊತ್ತು ಎಷ್ಟೆಷ್ಟು ದೊಡ್ಡ ಕಂಪ್ನಿ ಇದೆ. ನಮ್ಮ ಹತ್ರ ತಗೊಳೋ ಮಿಷಿನ್ ಅಲ್ಲಿ ಕಡಿಮೆ ಅಂದ್ರೂ ಆಲ್ಮೋಸ್ಟ್ 2%, 200 ಇಂದ 300% ಜಾಸ್ತಿ ರೇಟ್ ಇರುತ್ತೆ, ಸರ್ವಿಸ್ ಸಿಗಲ್ಲ. ಆದ್ರೆ ಏಮ್ಸ್ಕೋ ಕಾರ್ಪೊರೇಷನ್ ಆಲ್ ಓವರ್ Karnataka 60 ಸ್ಟೋರ್ ಮೇಲೆ ಇದೆ. ನೀವು ಎಲ್ಲಿ ಬೇಕಾದ್ರೂ ಸರ್ವಿಸ್ ಮಾಡೋದು, ಎಲ್ಲಿ ಬೇಕಾದ್ರೂ ಎಕ್ಸ್ಚೇಂಜ್ ಮಾಡೋದು, ಎಲ್ಲಿ ಬೇಕಾದ್ರೂ ಇದೇ ಪ್ರೈಸ್ ಅಲ್ಲಿ ಪರ್ಚೇಸ್ ಮಾಡೋದು ವಿಷಯ. ಸೊ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೆಳಗಡೆ ಹೋಗ್ತೀರಾ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಮಿಕ್ಕಿದ್ದು ಡೆಮೋ ಪಾರ್ಟ್ ಇರುತ್ತೆ. ನಮ್ಮ ಟೀಮ್ ಅವರು ಕಂಪ್ಲೀಟ್ ಫೋಮಿಂಗ್ ಹೆಂಗ್ ಬರುತ್ತೆ ಮತ್ತೆ ಅದ್ರ ಪ್ರೆಷರ್ ಹೇಗ್ ಬರುತ್ತೆ ಅದು ಕಂಪ್ಲೀಟ್ ಮಾಹಿತಿ ತೋರಿಸ್ತಾರೆ. ಬನ್ನಿ ವೀಕ್ಷಕರೇ.
ಸರ್, ಫೈನಲಿ ಡೆಮೋ ಪಾರ್ಟಿಗೆ ಬಂದಿದ್ದೀವಿ. ಈ ಪ್ರಾಡಕ್ಟ್ ಕೇವಲ ಕಾರ್ ವಾಷಿಂಗ್, ಬೈಕ್ ವಾಷಿಂಗ್ ಅಂತ ಅಲ್ಲ, ಒಂದು ಫಾರ್ಮಿಂಗು ಯೂಸ್ ಆಗುವ ಪ್ರಾಡಕ್ಟ್ ಇದು. ಏನಕ್ಕೆ ನಿಮಗೆ ಕೊಟ್ಟಿಗೆ ಮನೆ ಇರಲಿ, ದನ ವಾಶ್ ಮಾಡೋಕ್ಕಿರಲಿ, ಹಸು ವಾಶ್ ಮಾಡೋಕ್ಕಿರಲಿ, ಪೆಟ್ ವಾಶ್ ಮಾಡೋಕ್ಕೆ, ಕೊಟ್ಟಿಗೆ ಮನೆ ಗೊಬ್ಬರ ಎಲ್ಲ ಕ್ಲೀನ್ ಮಾಡೋಕ್ಕೆ, ಫ್ಲೋರಿಂಗ್ ಮಲ್ಟಿಪರ್ಪಸ್ ಯೂಸ್ ಆಗೋದು. ಸೊ ಡೈಲಿ ಯೂಸ್ ಆಗೋ ಪ್ರಾಡಕ್ಟ್, ಎವರ್ ಗ್ರೀನ್ ಪ್ರಾಡಕ್ಟ್. ಒಂದು ಬೇಸಿಕ್ ಮಷೀನು ಕೇವಲ ಒಂದು ಪ್ರೈಸಿಂಗ್ ಅಲ್ಲಿ ಸಿಗ್ತಾ ಇರೋದು, ಒಂದು ಕಾಂಬೋ ಆಫರ್ ಅಲ್ಲಿ ಸಿಗ್ತಾ ಇರೋದು ಪ್ರೈಸಿಂಗು. ಪ್ರಾಡಕ್ಟ್ ಏನೇನು ಕೆಲಸ ಮಾಡುತ್ತೆ ಅಂದ್ರೆ ಫೋಮಿಂಗ್, ವಾಷಿಂಗ್, ಡೀಟೇಲಿಂಗ್ ಕಂಪ್ಲೀಟ್ ಆಗಿ ಮಾಡ್ಕೋಬಹುದು. ಸೊ ನೋಡ್ತಾ ಇರ್ಬೋದು ಯಾವ ತರ ಗಲೀಜಿದೆ, ಒಂದು ಸ್ಟೇನ್ ಯಾವ ತರ ರೋಡ್ ಮೇಲೆ ಬಂದ್ರೆ ಸ್ಟೇನ್ ಕ್ರಿಯೇಟ್ ಆಗಿದೆ ಅಂತ. ಸೊ ಈ ಮಷೀನ್ ಅಲ್ಲಿ ನಿಮಗೆ ಸ್ಟಾರ್ಟಿಂಗ್, ಕೇವಲ ಸ್ಟಾರ್ಟಿಂಗ್ ಬೇಸಿಕ್ ಮಷೀನ್ ಅಲ್ಲಿ ಸೊ ಈ ಪ್ರೆಷರ್ ಏನಿರುತ್ತೆ ಅಂದ್ರೆ ನಿಮ್ಗೆ ಸರ್ ಕೇವಲ ವಾಷಿಂಗ್ ಕೂಡ ಅಲ್ಲ, ನೋಡ್ತಾ ಇರ್ಬೋದು ಆ ತರ ಸ್ಟೇನ್ ಇರೋದು ಕೈಯಲ್ಲಿ ಉಜ್ಬೇಕು, ಆ ತರ ಡಸ್ಟ್ ನ ಈ machine just fraction of second ಅಲ್ಲಿ ಕ್ಲೀನ್ ಮಾಡುತ್ತೆ. ಸೊ ಪ್ರೆಷರ್ ಹೈಟ್ ಕೂಡ ನೋಡ್ತಾ ಇರ್ಬೋದು ನೀವು, ಮ್ಯಾಕ್ಸಿಮಮ್ 10 ಫೀಟ್ ವರೆಗೂ ಯೂಸ್ ಆಗುತ್ತೆ ನಿಮಗೆ. ಕ್ಯೂರಿಂಗ್ ಇರಲಿ, ಮನೆಗೆ ಹಸು ಏನಾದ್ರೂ ಮರಕ್ಕೆ ನೀವು ಔಷಧಿ ಹೊಡೆಯಕ್ಕೆಲ್ಲ ಯೂಸ್ ಮಾಡ್ಕೋಬಹುದು. ಸೊ ಇದರಲ್ಲಿ ಫೋಮಿಂಗ್ ಯಾವ ತರ ಇರುತ್ತೆ ಅಂದ್ರೆ ಒಂದ್ಸತಿ ಫೋಮಿಂಗ್ ಪಾರ್ಟ್ ನೋಡೋಣ. ಸರ್, ಒಂದು ಬೇಸಿಕ್ ಮಷೀನ್ ಅಲ್ಲಿ ವಾಷಿಂಗ್ ಅಂತ ನೀವು ನೋಡ್ತಾ ಇರ್ಬೋದು. ಸರ್, ಈಗ ಫೋಮಿಂಗ್ ನೋಡಿ ಸರ್, ಒಂದು ಬೇಸಿಕ್ ಮಷೀನ್ ಅಲ್ಲಿ ನೋಡ್ತಾ ಇರ್ಬೋದು, ಬಿಫೋರ್ ವಾಶ್ ಹೆಂಗಿತ್ತು, ಆಫ್ಟರ್ ವಾಶ್ ಹೆಂಗಾಗಿದೆ, ಒಂದು ಬ್ಲಾಕ್ ಕೈಲಾನ್ ಕಾರ್. ಸೊ ಇದು ನಿಮಗೆ ಸ್ಟಾರ್ಟಿಂಗ್ 130 ಬಾರ್ ಮಷೀನ್ ಮಾಡಿದ ಕೆಲಸ ಇದು. ಪ್ರೆಷರ್ ಯಾವ ತರ ಇದ್ರೆ ಫೀಲ್ ಮಾಡಿದ್ರಿ, ಫೋಮಿಂಗ್ ಯಾವ ತರ ಮಾಡ್ಕೋಬಹುದು ಅದು ನೀವು ನೋಡಿದ್ರಿ. ಸೊ ಇದೇ ಮಷೀನ್ಸ್ ನಿಮಗೆ ಸ್ಟಾರ್ಟಿಂಗ್ 130 ಬಾರ್ ಇಂದ 190 ವರೆಗೂ ನಿಮಗೆ ಡೊಮೆಸ್ಟಿಕ್ ಮಾಡಲ್ಸ್ ಅವೈಲೇಬಲ್ ಇದೆ. ಆಲ್ ಓವರ್ Karnataka ಬ್ರಾಂಚಸ್ ಅಲ್ಲಿ ನಮ್ದು ನೀವು ಎಲ್ಲಾದ್ರೂ ವಿಸಿಟ್ ಮಾಡಿ ಈ ಡೆಮೋನ ನಿಮಗೆ ಕೊಡ್ತಾರೆ. ಟಚ್ ಅಂಡ್ ಫೀಲ್ ಆದ್ಮೇಲೆ ನೀವು ಪರ್ಚೇಸ್ ಮಾಡ್ಕೋಬಹುದು. ರಿಸಲ್ಟ್ ಅಂತೂ ಜಸ್ಟ್ ಕಾರ್ ವಾಷಿಂಗ್ ಅಲ್ಲ, ಫೋಮಿಂಗ್ ನಾನು ಮೊದಲು ಹೇಳಿದ್ದೀನಿ ನಿಮಗೆ ಕಾರ್ ವಾಷಿಂಗ್, ಬೈಕ್ ವಾಷಿಂಗ್, ಕೊಟ್ಟಿಗೆ ಮನೆಗೆ ದನ ವಾಶ್ ಮಾಡೋಕ್ಕೆ, ಕ್ಯೂರಿಂಗ್ ಮಾಡೋಕ್ಕೆ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ ಈ ಪ್ರಾಡಕ್ಟ್ ನಿಮಗೆ. ಸೊ ಅದಾದ್ಮೇಲೆ ನಿಮಗೆ ನೋಡ್ತಾ ಇರ್ಬೋದು ಸೆಮಿ ಕಮರ್ಷಿಯಲ್ ಮಾಡಲ್ಸ್ ಇದೆ. ಸೆಮಿ ಕಮರ್ಷಿಯಲ್ ಮಾಡಲ್ಸ್ ಬಂದ್ಬಿಟ್ಟು ನಿಮಗೆ 120 ಬಾರ್ ಪ್ರೆಷರ್ ಇಂದ ನಿಮಗೆ 250 ಬಾರ್ ವರೆಗೂ ಅವೈಲೇಬಲ್ ಇದೆ. ಸೊ ಸೆಮಿ ಕಮರ್ಷಿಯಲ್ಸ್ ಆದ್ಮೇಲೆ ಒಂದು ಟಾಪ್ ಎಂಡ್ ಮಾಡಲ್ಸ್, ಒಂದು ಕಮರ್ಷಿಯಲ್ಸ್ 24x7 ಓಡೋದ್ ಮಾಡಲ್ಸ್ ಎಲ್ಲ. ಸೊ ಡೆಮೋ ಹೆಂಗಿರುತ್ತೆ, ಫೋಮಿಂಗ್ ಹೆಂಗಿರುತ್ತೆ ಅಂತ ಒಂದ್ಸತಿ ಡೆಮೋ ಪಾರ್ಟ್ ಅದು ನೋಡೋಣ ಬನ್ನಿ ಸರ್. ಸರ್, ಕಮರ್ಷಿಯಲ್ಸ್ ಮಾಡಲ್ಸ್ ನಮ್ಮ ಹತ್ರ ಬಂದ್ಬಿಟ್ಟು ನಿಮಗೆ ಅಪ್ ಟು 15 ಮಾಡಲ್ಸ್ ವರೆಗೂ ಅವೈಲೇಬಲ್ ಇದೆ. ಈ ಮಾಡಲ್ಸ್ ನಿಮಗೆ ಬ್ರಾಸ್ ಚೇಂಬರ್ ಅಲ್ಲಿ ಅವೈಲೇಬಲ್ ಇದೆ. ಆಟೋಮೆಟಿಕ್ಸ್, ಮ್ಯಾನ್ಯುವಲ್ ಆಪ್ಷನ್ಸ್ ಎಲ್ಲ ಕೂಡ ಅವೈಲೇಬಲ್ ಇದೆ. ಸೊ ಸ್ಟಾರ್ಟಿಂಗ್ ನಿಮಗೆ 40,000 ಇಂದ 50K ಒಳಗಡೆ ನಿಮಗೆ ಅವೈಲೇಬಲ್ ಇದೆ ಎಲ್ಲ ಕಮರ್ಷಿಯಲ್ಸ್ ಮಾಡಲ್ಸ್. ಸೊ ಇದಂತೂ ನಿಮಗೆ ಡೈಲಿ 24x7 ಓಡುವ ಮಾಡಲ್ಸ್.
ಸರ್ ನೋಡ್ತಾ ಇರ್ಬೋದು ಫೋಮಿಂಗ್ ನಿಮಗೆ 5 ಲೇಯರ್ಸ್ ಫೋಮಿಂಗ್ ಬಂದಿದೆ. ಇದು ಬಂದ್ಬಿಟ್ಟು ನಿಮಗೆ ಕಮರ್ಷಿಯಲ್ ಅಲ್ಲಿ ಫೋಮಿಂಗ್ ಬಂದಿರೋದು. ಸೊ ಇದನ್ನ ಅಪ್ಲೈ ಮಾಡಿದ್ಮೇಲೆ ನೀವು ಉಜ್ಜೋದು ಅವಶ್ಯಕತೆ ಏನೂ ಇರಲ್ಲ. ಏನಕ್ಕೆ ಅಂದ್ರೆ ಇದು ಒಂದು ಕಂಪ್ಲೀಟ್ ಒಂದು pH ವ್ಯಾಲ್ಯೂನ ಮೇಂಟೈನ್ ಮಾಡ್ಕೊಂಡು ಕೆಮಿಕಲ್ ಅಲ್ಲಿ ಯೂಸ್ ಆಗಿರೋದು. ಆಫ್ಟರ್ ವಾಶ್ ಇದ್ರೆ ನಿಮಗೆ ಕಂಪ್ಲೀಟ್ ಆಗಿ ಒಂದು ಸ್ಮೂತ್ ನಿಮಗೆ ಒಂದು ಕ್ಲೀನ್ ಆಗಿ ಒಂದು ಶೈನಿಂಗ್ ಕೂಡ ಬರುತ್ತೆ. ಸೊ ಜಸ್ಟ್ ಅಪ್ಲೈ ಮಾಡಿ ಇದು ಒಂದೇ ಕಾರಲ್ಲಿ ನಿಮಗೆ ವಿತ್ ಇನ್ ಒಂದು 5 ಮಿನಿಟ್ಸ್ ಅಲ್ಲಿ ಈ ತರ ಎರಡು ಕಾರ್ನ ನೀವು ಆರಾಮಾಗಿ ವಾಶ್ ಮಾಡ್ಕೋಬಹುದು. ಇದು ಆಗ್ತಾ ಇರೋದು ಕಮರ್ಷಿಯಲ್ ಮಾಡಲ್ಸ್ ಅಲ್ಲಿ. ಸರ್ ಡೊಮೆಸ್ಟಿಕ್ ಮಾಡಲ್ಸ್ ಮುಗೀತು, ಸೆಮಿ ಕಮರ್ಷಿಯಲ್ ಮಾಡಲ್ಸ್ ಮುಗೀತು, ಕಮರ್ಷಿಯಲ್ ಮಾಡಲ್ಸ್ ಮುಗೀತು. ಫೋಮಿಂಗು, ಡೀಟೇಲಿಂಗು, ವಾಷಿಂಗ್ ಎಲ್ಲ ಹೆಂಗಾಗುತ್ತೆ ಅಂತ ಒಂದ್ಸತಿ ಡೆಮೋ ಕೂಡ ನೋಡಿದ್ವಿ ನಾವು. ಸೊ ಇದೆಲ್ಲ ಆದ್ಮೇಲೆ ನಿಮಗೆ ಕಂಪ್ಲೀಟ್ ಪ್ಯಾಕೇಜಸ್, ನೀವು ಯಾವ್ದಾದ್ರು ಮಷೀನನ್ನ ಪರ್ಚೇಸ್ ಮಾಡಿ ನೀವು ಬೇರೆ ಏನು ಪರ್ಚೇಸ್ ಮಾಡೋದು ಅವಶ್ಯಕತೆ ಇರಲ್ಲ. ಪೈಪ್ಸ್, ಫೋಮ್ ಗನ್ಸ್, ಲಿಕ್ವಿಡ್ಸ್, ಅದರದ್ದು ಆಕ್ಸೆಸರೀಸ್, ಕಾಂಪ್ಲಿಮೆಂಟ್ರೀಸ್ ಏನಿರಲಿ ಕಂಪ್ಲೀಟ್ ಇನ್ the box ಬಂದ್ಬಿಡುತ್ತೆ ನಿಮಗೆ. ಲೈಫ್ ಟೈಮ್ ವಾರಂಟಿ ಅಂತ ಇದೆ, 1 ಇಯರ್ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೂಡ ಇದೆ. ಸೊ ಇದೆಲ್ಲ ಏನ್ ಪ್ರಾಡಕ್ಟ್ಸ್ ನೋಡಿದ್ದೆ ನೀವು. ಸೊ ಕಂಪ್ಲೀಟ್ ಆಗಿ ನಿಮಗೆ ಎಲ್ಲಿ ಪರ್ಚೇಸ್ ಮಾಡ್ಬೋದು, ನೀವು ಎಲ್ಲೆಲ್ಲಿ ಅವೈಲಬಲ್ ಇದೆ, COD options ಯಾವ ತರ ಇದೆ, ನಿಮಗೆ ಏನ್ EMI options ಇದೆಯಾ, ನಿಮಗೆ ಎಲ್ಲೆಲ್ಲಿ ಅವೈಲಬಲ್ ಇದೆ, ಇದೆಲ್ಲ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಸ್ಟೇ ಟ್ಯೂನ್ ಆಗಿರಿ.
ಸೊ ಎಲ್ಲ ಅಂದ್ರೆ ಒಬ್ಬ ರೈತ ಪರ್ಚೇಸ್ ಮಾಡಿದ್ರೆ ಆ ದನದ ಕೊಟ್ಟಿಗೆ ಆಗ್ಲಿ ಪ್ರತಿಯೊಂದು ಕೂಡ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಬೋದು.
100%.
ಸೊ ರೈತ ಅಂತನಲ್ಲ, ರೈತ ಹೊರತುಪಡಿಸಿ ಬೇರೆ ಎಲ್ಲರೂ ಕೂಡ ಇದನ್ನ ತಗೊಂಡು ಯೂಸ್ ಮಾಡ್ಬೋದು. ಸೊ ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಸೊ ಹಾಗೇನೆ ಇದನ್ನ ತಗೋಬೇಕಾದ್ರೆ ಏನಿಲ್ಲ ಅಂದ್ರೆ ಏನೆಲ್ಲ ಆಪ್ಷನ್ಸ್ಗಳಿದೆ ನಿಮ್ಮ ಹತ್ರ, ಎಲ್ಲೆಲ್ಲಿ ಬ್ರಾಂಚಸ್ ಇದೆ, ಸೊ ಹೇಗೆ ಅಂತ?
ಸೊ ಸರ್ ಈಗ ಕಂಪ್ಲೀಟ್ ಡೆಡಿಕೇಟ್ ಈ ವಿಡಿಯೋ ಮಾಡ್ತಾ ಇರೋದು ನಾವು ಪ್ರೆಷರ್ ವಾಷರ್ಸ್ ಅಲ್ಲಿ. ಸೊ ಪ್ರೀವಿಯಸ್ ಮಾಡಿದ್ದೀವಿ ನಿಮ್ಮ ಚಾನಲ್ ಜೊತೆ. ಸೊ ಒಂದು ಒಳ್ಳೆಯ ಗುಡ್ ರೆಸ್ಪಾನ್ಸ್, ಒಂದು ಫ್ಯಾಂಟಾಸ್ಟಿಕ್ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಈ ಪ್ರಾಡಕ್ಟ್ ನಿಮಗೆ ಈ ಸತಿ ಏನಕ್ಕಂದ್ರೆ ಬರ್ತಾ ಇರೋದು ಮಾನ್ಸೂನ್ ಸೀಸನ್ಸ್ ಹೇಳ್ಬೇಕಂದ್ರೆ ನಿಮಗೆ ಕಂಪ್ಲೀಟ್ ಕೇವಲ ಬೈಕ್ ವಾಷಿಂಗ್, ಕಾರ್ ವಾಷಿಂಗ್ ಅಲ್ಲ, ನಾನು ಡೆಮೋ ಪಾರ್ಟಲ್ಲೂ ಹೇಳಿದೆ ನಿಮಗೆ. ಈ ಮಷಿನ್ಸ್ ಬಂದ್ಬಿಟ್ಟು ನಿಮಗೆ ಡೈಲಿ ಎಲ್ಲರಿಗೂ ಯೂಸ್ ಆಗುವ ಪ್ರಾಡಕ್ಟ್. ಸೊ ಈವನ್ ನಮಗೆ ಬೇಕಾದಷ್ಟು ಮೇನ್ ನಮ್ಮ back bone of India farmers, ರೈತರಿಗೆ ಯೂಸ್ ಆಗುವ ಪ್ರಾಡಕ್ಟ್ ಕೂಡ ಇದು. ಏನಕ್ಕಂದ್ರೆ ನಿಮಗೆ ನೋಡ್ತಾ ಇರ್ಬೋದು, ನೀವು ಕೊಟ್ಟಿಗೆ ಮನೆ ವಾಷಿಂಗ್ ಆದ್ರೆ ಮಾಡ್ಕೋಬಹುದು, ದನ ವಾಶ್ ಮಾಡ್ಕೋಬಹುದು, ಹಸು ವಾಶ್ ಮಾಡ್ಕೋಬಹುದು, ಕಾರ್ ವಾಶ್ ಮಾಡ್ಕೋಬಹುದು, ಬೈಕ್ ವಾಶ್ ಮಾಡ್ಕೋಬಹುದು, ಒಂದು ಇಂಡಸ್ಟ್ರಿಯಲ್ ಪರ್ಪಸ್ ಇಂದ ಹಿಡಿದು ಒಂದು ಡೊಮೆಸ್ಟಿಕ್ ಪರ್ಪಸ್ ವರೆಗೂ ಯೂಸ್ ಮಾಡ್ಕೋಬಹುದು. ಸೊ ಈಗ ನೋಡ್ತಾ ಇರ್ಬೋದು ಕಂಪ್ಲೀಟ್ ಎಲ್ಲ ಈಗ ಸರ್ ಎಲ್ಲ ನಮಗೆ ತಿಳಿಸ್ಕೊಡ್ತು, ಒಂದು ಬ್ಯೂಟಿಫುಲ್ ಆಫರ್ಸ್ ತಿಳಿಸ್ಕೊಟ್ರು. ಅದಾದ್ಮೇಲೆ ಒಂದು ಬ್ಯೂಟಿಫುಲ್ ಡೆಮೋ ಪಾರ್ಟ್ ನೋಡಿದ್ವಿ.
ಸೊ ಈಗ ಫೈನಲಿ ನಾವು ಕ್ಲೋಸಿಂಗ್ ಪಾರ್ಟಲ್ಲಿ ಬಂದಿದ್ದೀವಿ. ಕ್ಲೋಸಿಂಗ್ ಪಾರ್ಟಲ್ಲಿ ನಿಮಗೆ ಈ ಪ್ರಾಡಕ್ಟ್ಸ್ ಎಲ್ಲೆಲ್ಲಿ ಸಿಗುತ್ತೆ ಅಂದರೆ ನಿಮಗೆ sir all over Karnataka 52 branches available ಇದೆ, ಫ್ರಾಂಚೈಸೀಸ್ ಅವೈಲಬಲ್ ಇದೆ. ಸೊ ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ. ಈ ಆಫರ್ಸ್ ಸೇಮ್ ನೀವು ಅಪ್ಲಿಕೇಬಲ್ ಇರುತ್ತೆ, ನೀವು ಪರ್ಚೇಸ್ ಮಾಡ್ಬೋದು. ಸೊ ಅದಾದಮೇಲೆ ಈ ಆಪ್ಷನ್ಸ್ ಕೂಡ ಅವೈಲಬಲ್ ಇದೆ ನಿಮಗೆ. ಸೊ ಇದರಲ್ಲಿ ಕಾಂಬೋ ಆಫರ್ಸ್ ಕೂಡ ಅವೈಲಬಲ್ ಇದೆ. ಸೊ ನೀವು ಎಲ್ಲಾದರೂ ನಿಮಗೆ ಬೇನ್ ಬಂದ್ಬಿಟ್ಟು ನಿಮಗೆ ಬ್ಯಾಂಗ್ಳೂರಲ್ಲಿ ನಿಮಗೆ ಸೊ ನಿಯರ್ ರಾಜಾಜಿನಗರ್ ಇದೆ, ಹೆನ್ನೂರು ಬಂಡೆ ಇದೆ, ಪೀನಾ ಇದೆ, ಭಾಷ್ಯಂ ಸರ್ಕಲ್ ಹತ್ರ ಇದೆ ನಿಮಗೆ. ಸೊ ಅದಾದಮೇಲೆ ನಿಮಗೆ ಸರಸ್ವತಿಪುರಂ ಇದೆ, ಜಯನಗರ್ ಇದೆ, JP Nagar ಇದೆ. ತುಮಕೂರಲ್ಲಿ ಈಗ ನಾವು ಕಂಪ್ಲೀಟ್ ವಿಡಿಯೋ ಮಾಡ್ತಾರೆ, dedicate video Tumakuru near Ashwini college ring ರೋಡಲ್ಲಿ. ಸೊ ಇದಾದ್ಮೇಲೆ ಕಾಲ್ಟೆಕ್ಸ್ ಅಲ್ಲಿ ಇನ್ನೂ ಒಂದು ಹೆಡ್ ಆಫೀಸ್ ಬಂದ್ಬಿಟ್ಟು ನಿಮಗೆ ನಿಯರ್ ಕಾಲ್ಟೆಕ್ಸ್ ಸರ್ಕಲ್ ಹತ್ರ ಕೂಡ ಅವೈಲಬಲ್ ಇದೆ ನಿಮಗೆ. ಸೊ ಈ ಹೊಸ ಕಾನ್ಸೆಪ್ಟ್ ಅಲ್ಲಿ ನಾವು ಫ್ರಾಂಚೈಸಿ ಕಾನ್ಸೆಪ್ಟ್ನ ಲಾಂಚ್ ಮಾಡಿದ್ದೀವಿ. ಈ ಕಾನ್ಸೆಪ್ಟ್ ಅಲ್ಲಿ ನಿಮಗೆ zero deposit, zero profit sharing, no royalty fees ಇರುತ್ತೆ. ಸೊ ಈ ಆಪರ್ಚುನಿಟಿನ ನೀವು ಕೂಡ ಗ್ರಾಬ್ ಮಾಡ್ಕೋಬಹುದು. ಸೊ ಕೇವಲ ಇದೇ ಪ್ರಾಡಕ್ಟ್ಸ್ ಎಲ್ಲ ನಿಮಗೆ ಏಮ್ಸ್ಕರ್ ಕಾರ್ಪೊರೇಷನ್ ಅಂದ್ರೆ ಗೊತ್ತು ನಿಮಗೆ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಲ್ಲಿ ಟಾಪಲ್ಲಿ ಇರೋದು. ಸೊ ಅದರಿಂದ ನಿಮಗೆ ಡೈಲಿ ನಿಮಗೆ ಕಂಪ್ಲೀಟ್ ಪ್ರಾಡಕ್ಟ್ಸ್ನ ಕವರ್ ಮಾಡಿದ್ದೀವಿ. ಹೋಮ್ ಅಪ್ಲಯನ್ಸಸ್ ಕವರ್ ಮಾಡಿದ್ದೀವಿ, ಅಗ್ರಿಕಲ್ಚರ್ಸ್ ಕವರ್ ಮಾಡಿದ್ದೀವಿ, ಪವರ್ ಟೂಲ್ಸ್ ಕವರ್ ಮಾಡಿದ್ದೀವಿ, ನಿಮಗೆ ಅಗ್ರಿಕಲ್ಚರ್ ಟೂಲ್ಸ್ನ ಕವರ್ ಮಾಡಿದ್ದೀವಿ, ಕಂಪ್ಲೀಟ್ ಡೈಲಿ ಯೂಸ್ ಆಗುವ ಸೆಗ್ಮೆಂಟ್ಸ್ ಎಲ್ಲ ಕವರ್ ಮಾಡಿದ್ದೀವಿ. ಸೊ ಇದೆಲ್ಲ ನಿಮಗೆ products all over Karnataka available ಇದೆ. ನಿಮಗೆ ಡೆಲಿವರಿ ಕೂಡ ಅವೈಲಬಲ್ ಇದೆ, COD option ಕೂಡ ಅವೈಲಬಲ್ ಇದೆ, professional courier, DTDC courier, Blue Dart, Ship Rocket, VRLs ಇದೆಲ್ಲ ಆಪ್ಷನ್ಸ್ ಅವೈಲಬಲ್ ಇದೆ. ಸೊ ನೀವೇನು ಪ್ರಾಡಕ್ಟ್ನ ನೋಡ್ತಾ ಇದ್ದೀರಾ ನೀವು, ಸೊ ಅದಾದ್ಮೇಲೆ ನೀವು ಆರಾಮಾಗಿ ವಿತ್ ನೋ ಝೀರೋ ಡೌಟ್ ಜೊತೆ ನೀವು ಪೇಮೆಂಟ್ ಮಾಡ್ಬೋದು. ಇಲ್ಲ ನಿಮಗೆ ಏನಾದ್ರೆ ಅಂದರೆ ನಿಮಗೆ COD option ಕೂಡ ಅವೈಲಬಲ್ ಇದೆ. ನಿಮಗೆ ಸಮ್ ಆಫ್ ಅಮೌಂಟ್ ನೀವು ಪ್ರೀವಿಯಸ್ ಮಾಡಬೇಕಾಗುತ್ತೆ, ಆಫ್ಟರ್ that amount ನೀವು ಪೇ ಮಾಡಿ ಆ ಪ್ರಾಡಕ್ಟ್ನ ರಿಸೀವ್ ಮಾಡ್ಕೋಬೋದು. ಸೊ ನಮ್ಮ ಟೀಮ್ ನಿಮಗೆ ಯಾವಾಗಲೂ ಟಚಲ್ಲಿ ಇರುತ್ತೆ. ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಏನೇನು ಆಫರ್ಸ್ ಇದೆ, ಏನೇನು ಪ್ರಾಡಕ್ಟ್ಸ್ ಇದೆ ತಿಳ್ಕೊಡಿ. ಈ ಪ್ರಾಡಕ್ಟ್ಸ್ ಈ ಮರ್ತರದ ಸಾಮಾನ್ಗೆ ಡೈಲಿ ಯೂಸ್ ಆಗೋ ಪ್ರಾಡಕ್ಟ್. ಸೊ ಈ ಆಫರ್ಸ್ನ ನೀವು ಬೇಗ ಬೇಗ ಗ್ರ್ಯಾಬ್ ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಸಿಗೋಣ ಇನ್ನೂ ಒಂದು ವಿಡಿಯೋದಲ್ಲಿ.